ಡಿ ಬಾಸ್ ಅಭಿನಯದ the devil Chitra December 11ರಂದು ರಾಜ್ಯಾದ್ಯಂತ ಬಿಡುಗಡೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ವೀಕ್ಷಿಸಿ.
ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ ಶಾಲಾ ಮಕ್ಕಳನ್ನ ಭಯಭೀತಗೊಳಿಸುವಂತಹ ಗಂಭೀರ ಘಟನೆ ನಡೆದಿದೆ. ಕುಡಿದ ಮತ್ತಿನಲ್ಲಿ ಇದ್ದಂತಹ ಕೆಲ ಪುಂಡರು ಖಾಸಗಿ ಶಾಲಾ ಬಸ್ ಅನ್ನ ಮಧ್ಯ ರಸ್ತೆಯಲ್ಲಿ ತಡೆದು ಕಿರಿಕ್ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಕಿಕ್ಕೇರಿಯ ಖಾಸಗಿ ಶಾಲೆಯ ಬಸ್ ಮಕ್ಕಳನ್ನ ಅವರ ಗ್ರಾಮಗಳಿಗೆ ಬಿಟ್ಟು ಬರೋಕೆ ವಡ್ಡರಹಳ್ಳಿಯ ಮಾರ್ಗವಾಗಿ ಸಾಗ್ತಾ ಇದ್ದಂತಹ ವೇಳೆ ಬಸವನಹಳ್ಳಿ ವಡ್ಡರಹಳ್ಳಿ ನಡುವೆ ಇದ್ದಂತಹ ಮಾರ್ಗದಲ್ಲಿ ಆರೋಪಿಗಳು ಬಸ್ಸನ್ನ ಬಲವಂತವಾಗಿ ತಡೆದು ನಿಲ್ಲಿಸಿದ್ದಾರೆ. ಅಮಲಿನಲ್ಲಿ ಇದ್ದಂತಹ ಪುಂಡರು ಬಸ್ ಚಾಲಕನಿಗೆ ಆವಾಜ್ ಹಾಕಿ ಬೆದರಿಕೆ ಒಡ್ಡಿದ್ದು ಇನ್ನಷ್ಟು ಗಂಭೀರವಾಗಿ 9ನೇ ತರಗತಿಯ ವಿದ್ಯಾರ್ಥಿನಿಯನ್ನ ಬಸ್ನಲ್ಲಿ ಇಳಿಸಬೇಕು ಅಂತ ಒತ್ತಾಯಿಸಿ ಧಮಕಿ ಹಾಕಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಘಟನೆಯಿಂದ ಮಕ್ಕಳು ಮತ್ತು ಸಿಬ್ಬಂದಿ ಭೀತಿಗೊಳಗಾಗಿದ್ದಾರೆ. ಮಾಹಿತಿ ದೊರಕ್ತಾ ಇದ್ದಂತೆಯೇ ಕಿಕ್ಕೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಘಟನೆ ಬಗ್ಗೆ ಪ್ರಕರಣ ದಾಖಲಾಗಿದ್ದು ಮುಂದಿನ ತನಿಖೆ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಮುಂದುವರೆದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.